ನಾವು ಅವತ್ತಿನಿಂದ ಮಾಡ್ಕೊಂಡ್ ಬಂದಿರೋದ್ರಿಂದ ನಮಗೆ ಇದೇ ಜೀವನ.
ಕಾಡಿನ ಮಡಿಲು ತೊರೆದ ಮಾನವ ಕಾಲದಿಂದ ಕಾಲಕ್ಕೆ ತನ್ನ ಜೀವನ ಶೈಲಿಯನ್ನು ಹಂತ ಹಂತವಾಗಿ ಬದಲಿಸಿಕೊಳ್ಳುತ್ತಾ ಬೆಳೆದ. ಅಲೆಮಾರಿಯಾಗಿದ್ದವನು ಸಂಘಜೀವಿಯಾಗಿ ಬದುಕಲು ಕಲಿತ. ಅಲ್ಲಿಂದ ಮುಂದೆ ತನ್ನ ಬದುಕನ್ನು ಗುಂಪು ಜೀವನದ ಕಡೆ ವಿಸ್ತರಿಸುತ್ತಾ ಗ್ರಾಮಗಳ ಸ್ಥಾಪನೆಗೆ ನಾಂದಿ ಹಾಡಿದ. ಮಾನವನ ಬದುಕಿನಲ್ಲಿ ನಾಗರಿಕತೆ ಪ್ರವೇಶವಾದಂತೆ ಅವನ ಮನೋಭಾವಗಳು ಮತ್ತು ಬಯಕೆಗಳು ಹೆಚ್ಚಾಗತೊಡಗಿದವು. ಆಗ ಜೀವನೋಪಾಯಕ್ಕಾಗಿ ತನ್ನ ಹವ್ಯಾಸಗಳನ್ನೇ ವೃತ್ತಿಯನ್ನಾಗಿಸಿಕೊಂಡ. ಬದಲಾದ ಕಾಲಘಟ್ಟದಲ್ಲಿ ವೃತ್ತಿಗಳು ಆಧುನೀಕರಣಗೊಂಡಂತೆ ನಮ್ಮ ಸ್ಥಳೀಯ ಭಾಷೆಗಳು, ಜನಪದ ಕಲೆಗಳು ಹಾಗೂ ಸನಾತನ ಸಂಸ್ಕೃತಿಯ ಆಚಾರ ವಿಚಾರಗಳು ಕೂಡ ಬದಲಾವಣೆಗೊಂಡಿವೆ. ಸೊಗಡಿನ ಮಣ್ಣು ಹೊದ್ದು ಮಲಗಿದ್ದ ಹಾದಿ ಬೀದಿಗಳು ಡಾಂಬರ್ ರೋಡುಗಳಾಗಿ ಮಾರ್ಪಾಟಾಗಿವೆ. ಮರಗಿಡಗಳು ನೆಲಕ್ಕಪ್ಪಳಿಸಿ ದೈತ್ಯಾಕಾರದ ಕಾಂಕ್ರೀಟ್ ಕಟ್ಟಡಗಳು ತಲೆಯೆತ್ತಿ ನಿಂತಿವೆ. ಬೀದಿ ಬದಿಯ ಸಣ್ಣ ಪುಟ್ಟ ಅಂಗಡಿಗಳೆಲ್ಲ ಮಾರ್ಟ್ಗಳು, ಮಾಲ್ಗಳಾಗಿ ಬದಲಾಗಿವೆ. ಆದರೂ ಕೆಲವು ಹಳ್ಳಿಯ ಮುಗ್ಧ ಜನರು ತಮ್ಮ ತಾಯಿ ಬೇರುಗಳಾದ ಜನಪದ ಜೀವನ ಸಂಸ್ಕೃತಿಯನ್ನು ಪೋಷಿಸಿಕೊಂಡು ಬದುಕನ್ನು ಸ್ವಚ್ಛಂದವಾಗಿ ಬದುಕುತ್ತಿದ್ದಾರೆ. ಮಾನವನ ಜ್ಞಾನ ಪರಿಪಕ್ವವಾದಂತೆ ವ್ಯಾಪಾರ ವ್ಯವಹಾರವೂ ಕೂಡ ಮಾರುಕಟ್ಟೆ ವ್ಯವಸ್ಥೆಯಾಗಿ ಪ್ರಗತಿ ಕಂಡಿತು. ಈ ಮಾರುಕಟ್ಟೆ ವ್ಯವಸ್ಥೆಯು ಗ್ರಾಮೀಣ ಭಾಗಗಳಲ್ಲಿ ಸಂತೆ ಎಂಬ ಹೆಸರಿನಲ್ಲಿ ಪ್ರಸಿದ್ಧಿ ಪಡೆಯಿತು. ಆದರೂ ಮಾರುಕಟ್ಟೆ ಮತ್ತು ಸಂತೆ ವ್ಯವಸ್ಥೆಗಳ ನಡುವೆ ಸಾಕಷ್ಟು ವ್ಯತ್ಯಾಸಗಳಿವೆ. ಮಾರುಕಟ್ಟೆಯು ಕೇವಲ ವ್ಯಾವಹಾರಿಕ ಭಾವಗಳನ್ನು ಹೊಂದಿದ್ದರೆ, ಸಂತೆಯು ವ್ಯವಹಾರಗಳ ಜತೆ ಜತೆಗೆ ಭಾವನಾತ್ಮಕ ಹಾಗೂ ಮಾನವೀಯ ಮೌಲ್ಯಗಳಿಂದ ಬೆಸೆದುಕೊಂಡಿದೆ.
Three ten thirty three forty.
ಪೇಟೆ ಮಾಲ್ಗಳಿಗೆ ಹೋದ್ರೆ ರೇಟ್ಗಳು ಸಹ ಎಂ ಆರ್ ಪಿ ರೇಟ್ಗಳು ಕೊಡ್ಬೇಕು. ಇಲ್ಲ ಹಂಗಲ್ಲ, ಇಲ್ಲಿ ಬಿಲ್ಲು ಬಿಲ್ಗಳು ಯಾವೂ ಇಲ್ಲ. ಈ ಬಿಲ್ ಬರೆಯಂಗೇನಿಲ್ವಲ್ಲ ಇಲ್ಲಿ. ಏನೋ ಅವ್ರು ಕೇಳ್ದಷ್ಟು ಕೊಟ್ಟಷ್ಟು ಹಂಗೆ. ಬಿಲ್ಗಳು ಬರೆಯೋ ವ್ಯವಹಾರ ಬೇರೆ. ಅವು ಒಂದು ಎರಡು ಬರ್ದಿಕ್ಕರ್ತಾಗ ಅವನ ಮನೆ ಬಾ ಅಂಗಡಿ ಬಾಡಿಗೆ ದೇಕಿಲು ಲೆಕ್ಕ ಹಾಕೊಂಡು, ಕೂಲಿಯರ್ ದೇಕಿಲು ಲೆಕ್ಕ ಹಾಕೊಂಡು. ಇಲ್ಲ ಹಂಗಿಲ್ವಲ್ಲ, ಯಾವ ಬಾಡಿಗೆ ಕಟ್ಟಂಗಿಲ್ಲ, ಯಾವ ಬಂಕನೂ ಕಟ್ಟಂಗಿಲ್ಲ. ಸುಂಕವನ್ನು ಕಟ್ಬೇಕು. ಏನಪ್ಪ, ವಾರ ಸುಂಕ ಕಟ್ಕೊಂಡ್ರೆ ನಡೆಯುತ್ತೆ ಅಷ್ಟೇನೆ ಅನುಕೂಲ. ನಾವು ಹೆಚ್ಚು ಕಮ್ಮಿ ಸಣ್ಣ ಹುಡುಗರಿಂದನೂ ನಮ್ಮವ್ವ ನಮ್ಮಪ್ಪ ಮಾಡಿರೋದು ಅವಾಗ್ಲಿಂದನೂ ಮಾಡ್ತಾ ಇದ್ವಿ. ಎಪ್ಪತ್ತೊಂಬತ್ತನೇ ಇಸ್ವಿ ನಾವು ಹುಟ್ಟು, ಅವಾಗ್ಲಿಂದನೂ ನಮ್ಮಪ್ಪ ನಮ್ಮಮ್ಮರು ಮಾಡೋರು. ಅವ್ರು ಮಾಡಿರೋದು ನಾವಿವಾಗ ಮಾಡ್ತಾ ಇದ್ವಿ.
ಮಾರುಕಟ್ಟೆ ವ್ಯವಸ್ಥೆಯು ನಗರಗಳ ಪರಿಕಲ್ಪನೆಯಾಗಿದೆ. ಇಲ್ಲಿನ ಕೊಂಡುಕೊಳ್ಳುವ ಪ್ರಕ್ರಿಯೆ ಮಾರ್ಟ್, ಬಾಜಾರ್, ಮಾಲ್ ಅಥವಾ ಆನ್ಲೈನ್ ವ್ಯವಸ್ಥೆಗೆ ಮಾತ್ರ ಸೀಮಿತವಾಗಿದೆ. ಮಾತುಕತೆಯಿಲ್ಲದ ಇಲ್ಲಿನ ಸಂಬಂಧಗಳು ಬಹುತೇಕ ಫಿಕ್ಸೆಡ್ ರೇಟಿನಲ್ಲಿ ಮಾತನಾಡುತ್ತವೆ. ಆದರೆ ಇಲ್ಲೊಂದು ಸಂತೆಯಿದೆ. ಅದು ವಿಶಿಷ್ಟ ಭಾವನೆಗಳ ಬೆಸುಗೆ, ಚೌಕಾಸಿ ಮಾಡುವ ತವರು ಮನೆ. ಮಾತು ಮಾತಿನಲ್ಲೇ ಬಣ್ಣ ಕಟ್ಟಿ ಬಾಂಧವ್ಯ ಬೆಸೆಯುವ ಒಂದು ಸುಂದರ ಅಭಿವ್ಯಕ್ತಿ ವೇದಿಕೆ. ಅದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ನಡೆಯುವ ಜನಪ್ರಿಯ ಚೇಳೂರು ಸಂತೆ.
ಹಳೆಯ ಕಾಲದ ಸಂತೆ ಇದು. ಚೋಳೂರು ಸಂತೆ ಅಂದ್ರೆ ಬಡವರಿಗೆ ಹೆಸರುವಾಸಿ. ಯಾ ಇವರು ಹೇಳ್ಬೇಡ, ನಮ್ಮ ಚೋಳೂರು ಹೋಬಳಿಯಾಗಿರೋ ಅಂತ ಸವಲತ್ತು ಎಲ್ಲೂ ಇಲ್ಲ ಬಡವ್ರಿಗೆ.
ಅರಳಿ ಮರದ ಎಲೆ ಬಟುವಾದಾಗ, ಚೇಳೂರು ಬಾವಿ ತುಂಬಿ ಹರಿದಾಗ, ಕಲ್ಲು ಕೋಳಿ ನಿಂತು ಕೂಗಿದಾಗ, ಮರಳು ಬಸವ ಎದ್ದು ನಿಂತು ಗುಟುರು ಹಾಕಿದಾಗ ಪ್ರಪಂಚ ಪ್ರಳಯ ಎಂಬ ನಾಣ್ಣುಡಿಯಿಂದ ಜನಪದರ ಬಾಯಲ್ಲಿ ಜನಜನಿತವಾಗಿರುವ ಈ ಸ್ಥಳ ಶತಮಾನದ ಇತಿಹಾಸಕ್ಕೆ ಸಾಕ್ಷಿಯಾಗಿ ನಿಂತಿದೆ.
ಬಹಳ ಇಡೀ ನಮ್ಮ ವಿಶ್ವಕ್ಕೆ ಪ್ರಸಿದ್ಧಿ ಸರ್ ಇದು. ಕರ್ನಾಟಕ ರಾಜ್ಯಕ್ಕೇನೆ ಮರಳು ಬಸವೇಶ್ವರ ಅಂತ ಅಂತ ಬಹಳ ಪ್ರಸಿದ್ಧಿ. ಆ ಈಗಲೂ ಆಗ ನೂರ ಒಂದು ಕೊಡ ಆ, ನೀರಿಗೆ ನೂರ ಒಂದು ಬಿಂದಿಗೆ ಮರಳು ಇದು ಹಾಕ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆದಿದೆ. ಇವತ್ತು ನಾವು ಸ್ವಾಮೀಜಿ ಸುಮ್ಮನೆ ಹಿಂಗೆ ಕೆರೆದ್ರೆ ಮರಳು ಬರ್ತದೆ. ಅದಕ್ಕೆ ಮರಳು ಬಸವೇಶ್ವರ ಅಂತ ಭಾಳ ಫೇಮಸ್.
ಸಾಲು, ಉದ್ದಕ್ಕೂ ಕಾಣುವ ಗುಡಾರದ ಸಾಲು, ತರತರಹದ ದವಸ ಧಾನ್ಯ, ಹಣ್ಣು ತರಕಾರಿಗಳ ರಾಶಿ, ಬಗೆ ಬಗೆಯ ಬಣ್ಣದ ಪಾನೀಯ ಬಾಟಲಿಗಳು, ಬಿಸಿಲಿನಲ್ಲಿ ಮಿರುಗುವ ಕೆಂಪು ಬಣ್ಣದ ಕಲ್ಲಂಗಡಿ, ಕರಿಯುತ್ತಿರುವ ವಡೆ ಬೋಂಡ ಜಿಲೇಬಿಯ ಮೂಗರಳಿಸುವ ಪರಿಮಳ. ಆಹಾ, ಇಂಥ ಸಂತೆಗೆ ಚೇಳೂರು ಸಂತೆಯೇ ಸಾಟಿ. ಚೇಳೂರು ಒಂದು ಪುಟ್ಟ ಪಟ್ಟಣವಾದರೂ ವರ್ಷವಿಡೀ ಸಂತೆಯ ಸಂಭ್ರಮವಿರುತ್ತದೆ. ವಾರದ ಪ್ರತಿ ಭಾನುವಾರ ನಡೆಯುವ ಸಂತೆ ಮಾಮೂಲಿ ಸಂತೆಗಳಿಗಿಂತ ಸ್ವಲ್ಪ ಭಿನ್ನವಾಗಿರುತ್ತದೆ. ಸುತ್ತಮುತ್ತಲಿನ ಹತ್ತೂರಿನ ಜನ ಈ ಸಂತೆಗೆ ಬರುತ್ತಾರೆ. ಅಗತ್ಯ ಸರಕು ಸಾಮಗ್ರಿಗಳು ಕೈಗೆಟುಕುವ ದರದಲ್ಲಿ ಸಿಗುತ್ತವೆ. ತಾವು ಬೆಳೆದ ದವಸ ಧಾನ್ಯ ಮತ್ತು ತರಕಾರಿಗಳನ್ನು ಇಲ್ಲಿಯೇ ತಂದು ಮಾರಾಟ ಮಾಡುತ್ತಾರೆ.
ನೂರು ರೂಪಾಯಿಗೆ ಎರಡೆರಡು ಕೆಜಿ, ಎರಡೆರಡು ಕೆಜಿ ಬೇಗನೆ. ಇಲ್ಲಿ ಸುತ್ತಮುತ್ತಲಲ್ಲಿ ಎಣ್ಣೆಕಟ್ಟೆ, ನಿಂಬಕಟ್ಟೆ, ಬ್ಯಾಡನಕಟ್ಟೆ, ಇರಕ್ಸಂದ್ರ, ಗೋರಿಪುರ, ಇತ್ತ ಕೋಣಕಲ್ಲು, ಇತ್ ಗುಬ್ಬಿ ತಾಲೂಕು ಪೂರ ಸುಮಾರಾಗಿ ಅರ್ಧ ಬರ್ತೈತೆ. ಬೀದಿ ವ್ಯಾಪಾರಸ್ಥರು ಮಾಡ್ಕೊಳಕ್ಕೂ ಅನುಕೂಲ. ಒಂದು ಈ ರೈತರು ತಂದಿರೋ ವಸ್ತುಗಳು ಮಾರ್ಕೊಂಡು ಹೋಗ್ಬೋದು. ಬೆಳೆ ಬೆಳೆದಿರೋ ಏನನ್ನ ಬೆಳೆದಿರೋ ತಗೊಂಡು ಮಾಡ್ಕೊಂಬೋದು. ಮನೆ ಜೀವನ ಮಾಡಕ್ಕೂ ತಗೊಂಡು ಹೋಗ್ಬೋದು. ವಾರಕ್ಕೊಂದು ಸಂತೆ, ವಾರ ಅಂದ್ರೆ ಸಂತೆ ಅಂದ್ರೆ ಎಲ್ಲ ಪ್ರತಿಯೊಂದು ಸಿಗುತ್ತೆ ಅವತ್ತು. ಅವನ ಜೀವನಕ್ಕಾಗ ಅಂತ ವಸ್ತುಗಳೆಲ್ಲ ಇರ್ತವೆ ಜೀವನ ನಡೆಸಕ್ಕೆ. ತರಕಾರಿ, ಆಮೇಲೆ ದವಸ ಧಾನ್ಯ ಎಲ್ಲ ಇರುತ್ತೆ. ಅದೇ ಸಂತೆ ಜೀವನ ಅನ್ನೋದಿದೆ.
ಚೇಳೂರಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಯಥೇಚ್ಛವಾಗಿ ಮಾವು ಮತ್ತು ಹಲಸನ್ನು ಬೆಳೆಯುವುದರಿಂದ ಚೇಳೂರ ಸಂತೆ ಎಂದರೆ ತುಮಕೂರು ಜಿಲ್ಲೆಯಲ್ಲಿಯೇ ಮನೆ ಮಾತು. ಅದರಲ್ಲಿಯೂ ಚೇಳೂರಿನ ಹಲಸಿನ ಹಣ್ಣು ಅಂದರೆ ಬಲು ರುಚಿ ಎನ್ನುವ ಬ್ರ್ಯಾಂಡಿಂಗ್ ಮಾತೂ ಇದೆ.
ನೂರ ಇಪ್ಪತ್ತರಂಗ ಒಂದು ಲೋಡ್ ಕೊಡ್ತು, ಅರ್ಧ ಕೆಜಿ ಅರವತ್ತು.
ಸಂತೆ ಎಂದರೆ ಜೋರು ಗಲಾಟೆಯ ಭರಾಟೆ. ಶಾಲೆಯಲ್ಲಿ ಮೇಷ್ಟ್ರು, ಕ್ಲಾಸಿನಲ್ಲಿ ಹುಡುಗರು ಗಲಾಟೆ ಮಾಡಿದಾಗ ಇದೇನೋ ಕ್ಲಾಸೋ ಸಂತೆಯೋ ಎಂದು ಬೈಯುವ ಪರಿಪಾಠವೂ ಉಂಟು. ಬಸ್ಸು ಕಾರುಗಳ ಹಾರನ್ನು, ಜನರ ಗಜಿಬಿಜಿ ಮಾತು, ಕಾಲ್ಕೆಜಿ ಐವತ್ತೈವತ್ತು, ಕಂತೆ ಇಪ್ಪತ್ತು ಕಂತೆ ಇಪ್ಪತ್ತು ಎನ್ನುವ ಮಾರಾಟಗಾರರ ಜೋರು ಧ್ವನಿ ಸಂತೆಯ ಕಾವನ್ನು ಹೆಚ್ಚಿಸುತ್ತಾ ಹೋಗುತ್ತದೆ.
ಚೇಳೂರು ಸಂತೆಲಿ ರಾಗಿ, ತರಕಾರಿ, ದವಸ ಧಾನ್ಯ ಎಲ್ಲ ಸಿಗುತ್ತೆ. ಈ ಹಳ್ಳಿ ಕಡೆಯಲ್ಲಿ ಈ ಸಂತೆ ಬಿಟ್ಟರೆ ಇನ್ಯಾವುದೂ ಇಲ್ಲ. ನಾವು ಇಲ್ಲೇ ಏನೋ ನಾವು ಕಂಡ್ಕೊಂಡು ನಮ್ಮ ಜೀವನ ಸಾಗಿಸ್ಕೋಬೇಕು. ಇನ್ನು ಹಳ್ಳಿ ಇಲ್ಲಿ ಟೌನ್ ಕಡೆಯಲ್ಲಿ ಮಾತ್ರ ಬೇರೆ ಬೇರೆ ಅವಕಾಶ ಐತೆ. ಅದನ್ನ ನಮ್ಗೆ ನಾವು ಅಲ್ಲಿ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ನಮ್ಗೆ ಅದು ಅನುಕೂಲ ಇಲ್ಲ. ಇಲ್ಲಿ ಸಂತೆ ನಡೆಯೋದ್ರಿಂದ ಅನುಕೂಲ ಆಗ್ತಾ ಐತೆ. ಮೊದಲ ಕಾಲದಲ್ಲಿ ಇನ್ನೂ ಚೆನ್ನಾಗಿರೋದು, ಭಾಳ ಚೆನ್ನಾಗಿತ್ತು. ಗಾಡಿ ಕಟ್ಕೊಂಬಂದು ಸಂತೆ ಮಾಡ್ಕೊಂಡು ತಿಂದು ಗಾಡಿ ಕಟ್ಕೊಂಡು ಹೋಗೋದು ಅಂತ ಕಾಲ ಇತ್ತು. ಹಂಗಿಲ್ಲ, ಬಸ್ಸು, ಆಟೋ ಅಂಥವರೆಲ್ಲ ಬರ್ತಾರೆ, ಗಾಡಿಗಳಲ್ಲೆಲ್ಲ ಬರ್ತಾರೆ, ಸಂತೆ ಮಾಡ್ಕೊಂಡು ಹೋಗ್ತಾರೆ ಅವರು. ಈ ಥರ ಇದೆ ಸಂತೆ ವಿಚಾರದಲ್ಲಿ.
ಸಂತೆಯಲ್ಲಿ ಎಲೆ ಅಡಿಕೆಯಿಂದ ಹಿಡಿದು ತರಕಾರಿ, ಹೂವು, ಹಣ್ಣು, ದಿನಸಿ ವಸ್ತುಗಳು, ಒಣಮೀನು, ಸಿಹಿ ತಿನಿಸುಗಳು, ಮನೆಗೆ ಬೇಕಾದ ದಿನಬಳಕೆಯ ವಸ್ತುಗಳು ಇಲ್ಲಿ ಕಾಣಸಿಗುತ್ತವೆ. ರಾಗಿ, ಜೋಳ, ಅಕ್ಕಿ ಹಾಗೂ ಇತರ ದವಸ ಧಾನ್ಯಗಳ ರಾಶಿಯಂತೂ ಸಂತೆಗೆ ವ್ಯಾಪಾರದ ಕಳೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಅಕ್ಕಪಕ್ಕದ ಹಳ್ಳಿಯಲ್ಲಿದ್ದರೂ ಸಂಧಿಸಲಾಗದ ಬಂಧುಗಳು ಸಂತೆಯಲ್ಲಿ ಎದುರಾಗಿ ಬೈಟು ಕಾಫಿ ಕುಡಿಯುತ್ತಾ ಕಷ್ಟ ಸುಖಗಳನ್ನು ಹಂಚಿಕೊಳ್ಳುತ್ತಾರೆ. ಅಜ್ಜ ಅಜ್ಜಿಯರೊಂದಿಗೆ ಬರುವ ಮೊಮ್ಮಕ್ಕಳು ತಮ್ಮ ಬಹುದಿನಗಳ ಬಯಕೆಯೋ ಎಂಬಂತೆ ಬೋಂಡ ಜಿಲೇಬಿ ತಿನ್ನುವ ಆಸೆಯನ್ನು ಈಡೇರಿಸಿಕೊಳ್ಳುತ್ತಾರೆ. ತಂದೆಯೊಬ್ಬ ಸಂತೆಯನ್ನು ಮುಗಿಸಿ ಹೊರಡುವಾಗ ತನ್ನ ವಲ್ಲಿ ಬಟ್ಟೆಯಲ್ಲಿ ಕಡ್ಲೆಪುರಿ, ಪಕೋಡ, ಕಡಲೆಕಾಯಿಯನ್ನು ವಾತ್ಸಲ್ಯದ ರೂಪದಲ್ಲಿ ಗಂಟು ಕಟ್ಟಿಕೊಂಡು ಹೊರಡುತ್ತಾನೆ. ಗಂಟು ಕಟ್ಟಿ ಖಜಾನೆ ಇಟ್ಟೋನಿಗಿಂತ ವಾತ್ಸಲ್ಯದ ಗಂಟು ಮಾಡೋನೇ ದೊಡ್ಡೋನು ಅನ್ನೋ ಮಾತಿಗೆ ಅವನೊಬ್ಬ ಭಾವಾರ್ಥವಾಗಿ ಬಿಡುತ್ತಾನೆ.
ಸಂತೆಯಲ್ಲಿ ಯಾರನ್ನೋ ಭೇಟಿಯಾಗಲು, ವಸ್ತುಗಳ ರಿಪೇರಿ ಮಾಡಿಸಿಕೊಳ್ಳಲು, ಕನ್ನಡಿ ಬಾಚಣಿಗೆ ಕೊಳ್ಳಲು, ಮಡಿಕೆ ಕುಡಿಕೆ, ಹೊಗೆಸೊಪ್ಪು ವೀಳ್ಯದೆಲೆ ಕೊಳ್ಳಲು ಬರುವ ಅಜ್ಜ ಅಜ್ಜಿಯಂದಿರೂ ಇರುತ್ತಾರೆ. ಹಬ್ಬ ಹರಿದಿನಗಳು ಹತ್ತಿರವಾದಾಗಲಂತೂ ಸಂತೆಯ ಗಮ್ಮತ್ತೇ ಬೇರೆ.
ಕೂಡ ಸಂತೆ ನಡೆಯುತ್ತೆ. ತೀರಾ ಚಿಕ್ಕ ಪುಟ್ಟ ಸಣ್ಣ ತರಕಾರಿ ಮಾರ್ಕೆಟು ಅಲ್ಲಿ ನಾವು ನಡೀತದೆ. ಚೋಳೂರು ರಾಗಿ, ಹುರುಳಿ, ಅವರೆ, ತೊಗರಿ, ಕೊಬ್ಬರಿ, ಅಡಿಕೆ ಎಲ್ಲ ವ್ಯಾಪಾರಗಳು ಚೋಳೂರು ಸಂತೆ ಒಳಗೆ ನಡೀತಿದೆ. ಅದರಿಂದ ನಾವು ಆಗಲವಾಡಿಯಿಂದ ಚೋಳೂರಿಗೆ ಕೊಂಡ್ಕೊಂಡು ಹೋಗಿ ಬಂದಿದ್ದೀವಿ. ರಾಗಿ ಆಗಲಿ, ಹುರುಳಿನೋ, ಗೊಬ್ಬರ, ಜೋಳ ಇಂಥವೆಲ್ಲ ದನ ಬೆಳೆಯ ಪದಾರ್ಥಗಳು ಸಿಗ್ತವೆ. ಅದರಿಂದ ಚೋಳೂರಿಗೋಸ್ಕರ ಬಂದಿದ್ದೀವಿ ಸಂತೆಗೆ ಅಂತ ಸರ್.
ಸಂತೆಯು ವರ್ಷದ ಮೂರೂ ಕಾಲಗಳಲ್ಲಿಯೂ ಒಂದೇ ಥರ ನಡೆಯಲು ಸಾಧ್ಯವಿಲ್ಲ. ಕಷ್ಟ ಸುಖ, ನೋವು ನಲಿವು, ಹೊಟ್ಟೆಪಾಡು ಇವೆಲ್ಲವೂ ಇಲ್ಲಿ ಮರುಕ ಪಡುವ ವಿಷಯಗಳಾಗಿವೆ. ಸಂತೆಗೆ ನಿರ್ದಿಷ್ಟ ಜಾಗವಿಲ್ಲ, ಸುಸಜ್ಜಿತ ವ್ಯವಸ್ಥೆಯಿಲ್ಲ. ಮಳೆಗಾಲದಲ್ಲಂತೂ ವ್ಯಾಪಾರಿಗಳ ಪಾಡು ಹೇಳುವುದೇ ಬೇಡ.
ನಿನ್ನೆ ಹಚ್ಚಿದ್ವಿ ಅಂಗಡಿ, ಒಂದು ಹತ್ತು ಗಂಟೆ ಸುಮಾರು ಹಚ್ಚಿದ್ವಿ ಅಂಗಡಿ. ವ್ಯಾಪಾರದ ಮಾಮೂಲಿ ಅಷ್ಟು ಅಷ್ಟೇನು ವ್ಯಾಪಾರ ಇಲ್ಲ, ಬಿಸಿಲು ಜಾಸ್ತಿ ಇತ್ತಲ್ಲ, ಅದಕ್ಕೆ ಸಂತೆ ಜನಗಳು ಭಾಳ ಮಂದಿ ಬಂದಿದ್ರು. ನಿನ್ನೆ ದೊಡ್ಡ ಸಂತೆ ಇತ್ತು, ದನ ಮಾರ್ಕೆಟ್ ಇತ್ತು ಕೂಡ ಇತ್ತು. ಅಂದ್ರೆ ಒಂದು ಎರಡೂವರೆ ಮೂರು ಸಮ ಮೂರು ಸಮಯ ಗಂಟೆ ಸುಮಾರು ಮಳೆ ಬಂತು. ಮಾಮೂಲಿ ಬಂದಿಲ್ಲ ಅಂತ ಅಂತ ಮಳೆ ಅಲ್ಲ, ಯಾವತ್ತೂ ನೋಡಿದ್ದಿಲ್ಲ ಮಳೆ ಅಂತ ಬಂದು ಎಲ್ಲ ಲಾಸ್ ಆಯ್ತು. ಯಾರು ಏನೇನೋ ಹೊಡ್ಕೊಂಡು ಹೋದ್ರು, ಗಾಳಿದು ಎರಡು ಮೂರು ಗಿಡ ಬಿದ್ದೋದು ನಿನ್ನೆ, ಯಾಕೆ ದೊಡ್ಡ ಮಳೆ ಬಂತು, ಎಲ್ಲ ಲಾಸ್ ಆಯ್ತು. ನಮ್ ಕೂಡ ಅಷ್ಟ ಅಷ್ಟೇ ವ್ಯಾಪಾರ ಕೂಡ ಆಗಲಿ, ಎಲ್ಲ ಲಾಸ್ ಆಯ್ತು. ಅದಕ್ಕೆ ಇವತ್ತು ಬೆಳಿಗ್ಗೆ ಹಚ್ಚಿದ್ವಿ, ಇದು ಇಷ್ಟವರೆಗೆ ಬೆಳಗ್ಗೆ ಆಗಿಲ್ಲ.
ಒಂದು ಹನಿ ಮಳೆಯ ನೀರು ನೆಲಕ್ಕೆ ಮುತ್ತಿಕ್ಕಿದಾಗ, ಮಳೆಗಾಳಿಯ ಆರ್ಭಟಕ್ಕೆ ಕಟ್ಟಿದ ಟಾರ್ಪಾಲುಗಳು ಬಿಚ್ಚಿಕೊಂಡಾಗ ಚೆಲ್ಲಾಪಿಲ್ಲಿಯಾದ ತಮ್ಮ ತಮ್ಮ ವಸ್ತುಗಳನ್ನು ಬಚ್ಚಿಟ್ಟುಕೊಳ್ಳಲು ಅತ್ತಿಂದಿತ್ತ ಪರದಾಡುತ್ತಾರೆ. ತಾವು ನೆನೆದರೂ ತಮ್ಮ ಹೊಟ್ಟೆಪಾಡನ್ನು ಕಾಯುವ ಸರಕು ಸಾಮಗ್ರಿಗಳು ಸ್ವಲ್ಪವೂ ನೆನೆಯದಂತೆ ಮುಂದೆ ನಿಂತು ಅವರೇ ಕೊಡೆಗಳಾಗುತ್ತಾರೆ. ಇನ್ನು ಸಂತೆ ಸುತ್ತುವ ಸಂತರು ಮಳೆ ಜೋರಾದ ತಕ್ಷಣ ಓಡಿಹೋಗಿ ಅಂಗಡಿ ಮುಗ್ಗಟ್ಟುಗಳ ಛಾವಣಿಯ ಅಡಿಯಲ್ಲಿ ಆಶ್ರಯ ಪಡೆದುಕೊಳ್ಳುತ್ತಾರೆ. ಗಡಗಡ ನಡುಗಿಸುವ ಚಳಿಗೆ ಚಹಾ ಹೀರುತ್ತಾ ಮಳೆ ನಿಲ್ಲುವ ಮುನ್ಸೂಚನೆಯನ್ನು ಎದುರು ನೋಡುತ್ತಿರುತ್ತಾರೆ. ಮಳೆ ನಿಂತ ನಂತರ ರಸ್ತೆಗಳಲ್ಲಿ ಹರಿಯುವ ನೀರಿನ ನಡುವೆ ಕೆಸರುಗಾಲು ಇಡುತ್ತಾ ಗೊಣಕು ಮಾತಿನಲ್ಲಿ ಮಳೆರಾಯನಿಗೆ ಬೈಯುತ್ತಾ ತಮ್ಮ ವ್ಯಾಪಾರವನ್ನು ಮುಂದುವರಿಸುತ್ತಾರೆ.
ಸುಮಾರು ಬೆಳಗ್ಗೆ ಹತ್ತು ಗಂಟೆಗೆ ಕಣ್ತೆರೆಯುವ ಸಂತೆ ಮಧ್ಯಾಹ್ನದ ಹೊತ್ತಿಗೆ ಜೋರಾಗಿ ಕೂಡಿ, ಗದ್ದಲ ಗಲಾಟೆ ಮೆತ್ತನೆ ಜಾರಿ, ಕೊನೆಯ ಬಸ್ಸು ಬಂದು ನಿಂತಾಗ ಒಮ್ಮೆಲೇ ಮೌನದಂಚಿಗೆ ಮಲಗುವ ಸಂತೆ. ಕೊಳೆತ ತರಕಾರಿ, ಹರಿದ ಪೇಪರಿನ ತುಣುಕು ಹಾಗೂ ಕಸಕಡ್ಡಿಯಿಂದ ಕೂಡಿರುತ್ತದೆ. ಸಂತೆಯ ಸಂತರು ತಮ್ಮ ಹೆಜ್ಜೆಗುರುತುಗಳನ್ನು ಮಾತ್ರ ಸಂತೆಯಲ್ಲೇ ಬಿಟ್ಟು ಬಸ್ಸನ್ನತ್ತಿ ಹೊರಟುಬಿಡುತ್ತಾರೆ. ಅಲ್ಲಿಗೆ ಹೊತ್ತು ಮುಳುಗುತ್ತದೆ. ಜನಜಂಗುಳಿಗಾಗಿ ಸಂತೆ ಪುನಃ ಕಾಯುತ್ತಲೇ ಇರುತ್ತದೆ.